ಸೊ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀವಿ. ನಾವು ಇವತ್ತು ಸರ್ಜಾಪುರ ರೋಡಲ್ಲೂ ರಾಕ್ ಫಿಟ್ನೆಸ್ಗೆ ಬಂದಿದ್ದೀವಿ. ರಾಕ್ ಫಿಟ್ನೆಸ್ಗೆ ಬಂದಿದ್ದು ಅಂತ ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಕೊಡ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಕೆಲವರು ನಮ್ಮನ್ನು ಪ್ರೀತಿಯಿಂದ ಮಾತಾಡ್ತಿದ್ದಾರೆ. ಯಾಕಂದರೆ ಅವರು ನಮ್ಮ ಆಶ್ರಮದ ಪ್ರತಿಯೊಂದು ವಿಡಿಯೋಗಳನ್ನ ನೋಡಿ ಒಂದು ಖುಷಿಯಿಂದ ಒಂದೆರಡು ಮಾತು ಮಾತಾಡ್ತಿದ್ದಾರೆ. ಸೊ ಅಲ್ಲಿಂದ ನಾವು ಹೊರಟಿದ್ದೆ ರಾಕಿ ಫಿಟ್ನೆಸ್ ಕಡೆಗೆ. ಸೊ ನೋಡ್ತಾ ಇರ್ಬೋದು ನೀವು ಅಲ್ಲಿ ಬ್ಯಾನರ್, ಆ ಬ್ಯಾನರ್ನಲ್ಲಿರೋದು ರಾಕಿ ಅಂತ, ಅವ್ರದ್ದೇ ಹುಟ್ಟುಹಬ್ಬ ಇವತ್ತು. ಸೊ ಸೀದಾ ಅವರು ಜಿಮ್ ಒಳಗಡೆ ಹೋಗೋಣ. ಜಿಮ್ ಯಾವ ಥರ ಇದೆ, ಹೆಂಗಿದೆ ಅಂತ ಪ್ರತಿಯೊಂದು ನಿಮಗೆ ನಾನು ತೋರ್ಸೋಕೆ ಇಷ್ಟಪಡ್ತೀನಿ. ಸೊ ನೋಡ್ತಾ ಇರ್ಬೋದು ಇವಾಗ ರಿಸೆಪ್ಷನಲ್ಲಿ ಎಷ್ಟು ಪ್ರೀತಿಯಿಂದ ನಮ್ಮನ್ನು welcome ಮಾಡಿದ್ರು.
ನಿಮ್ಮ ಇದಕ್ಕೆ ನೆನಪಿದೆ ಅನ್ಸುತ್ತೆ.
ಸೊ ಇವಾಗ ನಾವು ರಾಕಿ ಅವ್ರನ್ನ ಮೀಟ್ ಮಾಡೋಕ್ಕೆ ಹೋಗೋಣ. ನೋಡ್ತಾ ಇರ್ಬೋದು, ಇವರೇ ರಾಕಿ ಬೀಸ್ಟ್ ಅಂತ. ಸೊ ನೋಡೋಕ್ಕೆ ಒಳ್ಳೆ ಮಸಲ್ ಮ್ಯಾನ್, ಮ್ಯಾಸಿವ್ ಮ್ಯಾನ್ ಇದ್ದಂಗೆ ಇದ್ದಾರೆ. ಅವ್ರ ಮನ್ಸು ಮಾತ್ರ ಕೂಸು, ಆದರೆ ಮಗುವಿನಂಥ ಮನಸ್ಸು. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ನಮ್ಗೆ ಹೋಗಿದ ತಕ್ಷಣ. ಇವ್ರ ಮಧ್ಯೆ ನಮ್ಮ ಮಧ್ಯೆ ಒಂದು ಸ್ಪೆಷಲ್ ಬಾಂಡಿಂಗ್ ಇದೆ. ಯಾಕಂದರೆ Janasnehi Yogesh ಅಂದ್ರೇ ಒಂದು ಪ್ರೀತಿ ಅವ್ರಿಗೆ. ಅಷ್ಟೊಂದು ಪ್ರೀತಿಯಿಂದ ನಮ್ಮನ್ನು welcome ಮಾಡ್ತಾರೆ. ಎಲ್ಲೇ ಹೋದ್ರೂ, ಯಾವುದೇ ಇವೆಂಟ್ ಆದ್ರೂ ಒಂದು ಮನಸ್ಸಿಂದ ಅವ್ರು ನಮ್ಮನ್ನು ಕರೀತಾರೆ.
ಏನು ಹೆಸರು?
Happy birthday.
Thank you, thank you bro.
ಹೌದಾ? ನಮಸ್ತೆ. ಚೆನ್ನಾಗಿದ್ದೀರಾ?
ಸೊ ರಾಕಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಇವರು ಪ್ರೊಫೆಷ್ನಲಿ ಬಾಡಿ ಬಿಲ್ಡರು. ಅದೆಷ್ಟೋ ಯೂತ್ಸ್ಗೆ ಇನ್ಸ್ಪಿರೇಷನ್ನು, ಅದೆಷ್ಟೋ ಯೂತ್ಸ್ಗಳು ತಮ್ಮ ಕನಸನ್ನು ನನಸು ಮಾಡ್ಕೊಂಡಿದ್ದಾರೆ ಇವ್ರ ಹತ್ರ ಬಂದ್ಬಿಟ್ಟು. ಸೊ ಇವ್ರ ಹುಟ್ಟುಹಬ್ಬ ಆಚರಿಸೋದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ತುಂಬ ಖುಷಿ ಆಗ್ತಿದೆ ನಮಗೆ.
ಕ್ರೀಮ್ ಉರ್ಸ್ಕೊಂಡ್ಬಿಡು, ಕೇಕ್ ಹಾಕ್ಬಿಟ್ಟು.
Happy birthday to you, happy birthday to you, Rakesh. Happy birthday to you.
ತಿನ್ನಿಸ್ತೇನೆ.
ಸೊ ತುಂಬ ಖುಷಿ ಆಯಿತು ಇವತ್ತು ರಾಕಿ ಬಿಸ್ಟ್ ಅವರ ಹುಟ್ಟುಹಬ್ಬ ಮಾಡಿ. ಸೊ ಇನ್ನೂ ನೂರಾರು ಯೂತ್ಸ್ಗಳಿಗೆ ಇನ್ಸ್ಪಿರೇಷನ್ ಆಗಲಿ ಅವರು, ಇನ್ನೂ ನೂರಾರು ಜಿಮ್ಗಳಲ್ಲಿ ತೆರೆದು ಇನ್ನೂ ತುಂಬ ಯಶಸ್ಸು ಸಿಗಲಿ ಅವ್ರಿಗೆ ಅಂತ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಎಲ್ಲ ದೇವರ ಮಕ್ಕಳ ಆಶೀರ್ವಾದ, ಶ್ರೀ ಧರ್ಮಶನೇಶ್ವರ ಸ್ವಾಮಿ ಆಶೀರ್ವಾದ ಸದಾ ರಾಕಿ ಬೀಸ್ಟ್ ಅವರ ಮೇಲಿರಲಿ. ಇನ್ನು 100 ಕಾಲ ತುಂಬ ಚೆನ್ನಾಗಿರಿ ಅಣ್ಣ, ನೀವು ಖುಷಿ ಖುಷಿಯಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ರಾಕಿ ಅವ್ರ ಬರ್ತಡೇ ಸೆಲೆಬ್ರೇಷನ್ ಆಗಿದ ತಕ್ಷಣ ಅವ್ರ ಕಷ್ಟ ಸುಖಗಳನ್ನ ನಮ್ಮ ಹತ್ರ ಹಂಚ್ಕೊತಾ ಇದ್ರು, ನಮ್ಮ ಕಷ್ಟ ಸುಖಗಳನ್ನೆಲ್ಲ ಅವ್ರ ಹತ್ರ ಹಂಚ್ಕೊತಾ ಇದ್ವಿ. ಮತ್ತು ಅವ್ರ ಜಿಮ್ ಬಗ್ಗೆ ಯಾವ ಥರ ಇಂಪ್ರೂವ್ಮೆಂಟ್ ಮಾಡಬೇಕು, ಯಾವ ಥರ ಇನ್ನೂ ಯೂತ್ಸ್ಗೆ ಇನ್ನೂ ಯಾವ ಥರ ಬೆನಿಫಿಟ್ಸ್ ಕೊಡಬೇಕು ಜಿಮ್ಮಲ್ಲಿ ಅಂತ ಹೇಳ್ತಾಯಿದ್ರು. ಸೊ ಅಷ್ಟರಲ್ಲಿ ತುಂಬ ಖುಷಿ ಆಯಿತು. ಇನ್ನೇನು ನಮಗೂ ಸಾಯಂಕಾಲ ಆಯಿತು, ನಾವು ಅಲ್ಲಿಂದ ಹೊರಡಲೇಬೇಕಾಯಿತು. ಸೊ ನೋಡ್ಬೋದು ರಾಕಿ ಬಿಸ್ಟ್ ಅವರ ವೈಫು ಅಕ್ಕನೇ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು ಅವ್ರನ್ನೆಲ್ಲ ಮೀಟ್ ಮಾಡಿ. ಸೊ ಬರೋವಾಗ ಎಷ್ಟು ಖುಷಿಯಾಗಿರ್ತೀವೋ ನಮ್ಮನ್ನು ಪ್ರೀತಿ ಮಾಡೋರು ಕಡೆಗೆ ಹೋಗೋವಾಗೂ ಅಷ್ಟೇ ನೋವಾಗುತ್ತೆ ಬಿಟ್ಟು ಹೋಗೋಕ್ಕೆ. ಸೊ ಏನೂ ಮಾಡೋಕ್ಕಾಗಲ್ಲ. ಸೊ ಅವರ ಇನ್ನೊಂದು ಜಿಮ್ನ ತೋರಿಸ್ತೀವಿ, ಅದು ನೋಡಿದ್ರೆ ಅದ್ಭುತವಾಗಿದೆ. ಅದ್ರ ಬಗ್ಗೆ ಹೇಳೋಕ್ಕೆ ಎರಡು ಮಾತುಗಳೇ ಇಲ್ಲ. ಬನ್ನಿ, ಅವರೇ ಆ ಜಿಮ್ ಬಗ್ಗೆ ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡ್ತಾರೆ, ನೋಡಿ ಬನ್ನಿ.
ಅನ್ನಂಗೆ ಯಾಕೆ ಇನ್ನೊಂದು
ಏ ಲೈಟ್ ಭಯ, ಒಳಗಡೆ ಲೈಟ್ ಹಾಕ್ಲಪ್ಪ. ಹನಿಕೊಂಬ ಹಾಕೆಲ್ಲ ಸುತ್ತು ಸರ್. ಹೋಗಿ ಸುತ್ತು. ಏ ಹನಿಕೊಂಬ ಹೆಚ್ಚನ್ನು ಬರ್ದಿರುತ್ತೆ ನೋಡು.
ಟೀ ಶರ್ಟ್ ಹಾಕೊಂಡು ಬೇಡ ಅಂದ್ರೆ.
ಹನಿಕೊಂಬ ಹೆಚ್ಚನ್ನು ಬರ್ದಿರುತ್ತೆ ನೋಡು ಕ್ಲೀನಾಗಿ. ಹಾಂ,
ನೋಡೋದಕ್ಕೆ ಕ್ಲಾಸ್ ಅಟ್ರಾಕ್ಷನ್ ಹೆಂಗಿದೆ ತುಂಬಾ.
ಹೋಗಿ ಯೋಚನೆ ಮಾಡಿದ್ವಿ. ಇವಾಗ 2 ವರ್ಷ ಆಗ್ತದೆ ನಾವು ಮುಂಚೆ, 2 ವರ್ಷ ಮುಂಚೆ ಸರ್ಜಾಪುರದಲ್ಲಿ ಈ ಥರ ಮಾಡಿದ್ರಂತೆ, ಎಲ್ಲ ಹೆಂಗೆ ಬರ್ತದೆ, ಹೆಂಗೆ ಮಾಡ್ತಾರೆ. ಇದು ಇಂಡಿಯಾದಲ್ಲಿನೇ ಹನಿಕೊಂಬು ಫಸ್ಟು ಜಿಮ್ಗೆ ನಾವು ಮಾಡಿಸೋದು. ಕಾರ್ ಶೋರೂಮ್ ಮಾಡ್ತಾರೆ, 100 ಸ್ಕ್ವೇರ್ ಫೀಟ್ 200 ಸ್ಕ್ವೇರ್ ಫೀಟ್ ಮಾಡ್ತಾರೆ. ಇಲ್ಲಿಂದ ಅಲ್ಲಿಂದ 2000 ಸ್ಕ್ವೇರ್ ಫೀಟ್.
ಎಷ್ಟಪ್ಪ ಅಷ್ಟಕ್ಕೆ ಎಷ್ಟಾಯ್ತು ಅದು?
3.5 ಲಕ್ಷ.
3 ತಿಂಗಳು
3 ತಿಂಗಳು ವರ್ಕ ಇದು.
3 ತಿಂಗಳು ಬರ್ತದೆ. ಯಾಕಂದ್ರೆ ತಪ್ಪು ತಪ್ಪು ಮಾಡಿ ತಪ್ಪು ಮಾಡಿ ತಪ್ಪು ಮಾಡಿ ಅಲ್ಲಿ ಗಂಟ
ಹಾಂ, ಅಷ್ಟು ಪರ್ಫೆಕ್ಟಾಗಿ ಬರಬೇಕು ಅಂತ ಎಷ್ಟು ಚೆನ್ನಾಗಿ ಮಾಡ್ತೀಯ ನೋಡ್ ಮಗ. 3 ತಿಂಗಳು ವರ್ಕ್ ಅಂತಿಲ್ಲ.
ಸಾಕಾಗಿದೆ.
ಒಳ್ಳೇದಾಗಲಿ. ನನಗೆ ಅನ್ಸುತ್ತೆ ನೆಲಮಂಗಲದಲ್ಲಿ ಇರಬಾರ್ದಾಗಿತ್ತು.
ನೆಕ್ಸ್ಟ್ ಬರ್ತೀವಿ ಹೋಗಿ ಎಲ್ಲ ನೋಡೋಣ. ದೇವರು ಆಶೀರ್ವಾದ ಮಾಡಿದ್ರೆ.
ನಿಮ್ಮ ಮನೆಯಲ್ಲಿ ಎಷ್ಟು ರೈಲಿಂಗ? ಸಂತೋಷಣ್ಣ ಮನೆ ಹತ್ರನಾ ನಿಮ್ಮ ಮನೆ ಇಲ್ಲ ಆ ಕಡೆ?
ಸೊ ನೋಡಿದ್ರಲ್ಲ ಫ್ರೆಂಡ್, ಜಿಮ್ ಹೆಂಗಿತ್ತು ಅಂತ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಒನ್ಸ್ ಅಗೇನ್ ಹ್ಯಾಪಿ ಬರ್ತ್ಡೇ ರಾಕಿ ಬಿಷ್ಟಣ್ಣ. ಇನ್ನೂ ನೂರಾರು ಕಾಲ ಖುಷಿ ಖುಷಿಯಾಗಿ ಇರಿ. ಇನ್ನೂ ನೂರಾರು ಜಿಮ್ಗಳನ್ನ ಓಪನ್ ಮಾಡಿ ಯೂತ್ಸ್ಗೆ ಇನ್ಸ್ಪಿರೇಷನ್ ಆಗಿ. Thank you so much ಸ್ನೇಹಿತರೆ. ಎಲ್ಲರೂ ನಮ್ಮ ಆಶ್ರಮದ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಬ್ಬರು ನಿಮ್ಮ ಆಶೀರ್ವಾದ ನಮ್ಮ ಆಶ್ರಮದ ಮೇಲಿರಲಿ. Thank you.